Hi friends, ಎಲ್ರಿಗೂ ನಮಸ್ಕಾರ. Welcome back to my channel. Friends, ನೋಡ್ಬೋದು ಇವತ್ತು ನಾನು ವರಮಹಾಲಕ್ಷ್ಮಿ ಹಬ್ಬದ ವ್ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಇವತ್ತಿನ ವ್ಲಾಗು ನಿಮಗೇನಾದರೂ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಇವಾಗಲೇ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯನ ತಿಳಿಸಿ. ಹೊಸದಾಗಿ ಏನಾದರೂ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಾನೊಂದು 2-3 ದಿವಸ ಆಯಿತು ವ್ಲಾಗ್ ಮಾಡಿದ್ದಿಲ್ಲ, ವ್ಲಾಗ್ ಮಾಡ್ಕೊಂಡಿರಲಿಲ್ಲ. ಹಾಗಾಗಿ ಇವತ್ತು ಹಬ್ಬ ಮಾಡ್ತಾಯಿದ್ದೀನಿ ಅಂತ ಹೇಳಿಬಿಟ್ಟು ಹಬ್ಬದ ಒಂದು ಸ್ವಲ್ಪ ಚಿಕ್ಕದಾಗಿ ವಿಡಿಯೋನ ಮಾಡ್ಕೊಂಡಿದ್ದೆ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಇವಾಗ ನೋಡ್ಬೋದು, ಬೆಳಿಗ್ಗೆನೇ 4 ಗಂಟೆಗೆ ಎದ್ದಿದ್ದೆ. ರಾತ್ರಿ ಮಲಗೋದು 1:30 ಆಗಿತ್ತು ಫ್ರೆಂಡ್ಸು. ಇನ್ನೇನು 2 ಗಂಟೆ ಆಗ್ತಾ ಬಂದಿತ್ತು. ಅವತ್ತೇ ಶಾಪಿಂಗ್ ಮಾಡಿ, ಹಿಂದಿನ ದಿವಸ ಗುರುವಾರ ಶಾಪಿಂಗ್ ಮಾಡಿದ್ದೀವಿ. ರಾತ್ರಿ 8 ಗಂಟೆಗೆ ಹೋಗಿದ್ದೀನಿ ಶಾಪಿಂಗ್ ಮಾಡೋಕೆ. ಮಾಡ್ಕೊಂಬಂದು ಮನೆ ಅಂದರೆ ಫಸ್ಟಿಗೆ ನಾನು ಒಂದು 6-5 ಗಂಟೆಯಿಂದನೇ ಸ್ಟಾರ್ಟ್ ಮಾಡ್ಕೊಂಡಿದ್ದೆ. ಸಾಯಂಕಾಲ, ಗುರುವಾರ ಸಾಯಂಕಾಲ ದೇವ್ರ ಸಾಮಾನು ಎಲ್ಲ ತೊಳೆದು ಇಟ್ಕೊಂಡ್ಬಿಟ್ರಾಯ್ತು. ನಮ್ಮ ಮನೆಯವರು ಬಂದು ಕರ್ಕೊಂಡು ಹೋದಾಗ ಶಾಪಿಂಗ್ ಹೋಗಂಬ ಅಂತ ಕರೆದಾಗ ಬೇಗ ಹೋಗ್ಬೋದು, ಬಂದಮೇಲೆ ದೇವ್ರ ಸಾಮಾನು ಎಲ್ಲ ಕ್ಲೀನ್ ಮಾಡ್ಕೊತ ಕೂತ್ಕೊಳಕ್ಕಾಗಂಗಿಲ್ಲ ಅಂತ ಹೇಳ್ಬಿಟ್ಟು ಹೆಂಗಾದ್ರೂ ಪೂಜೆ ಮಾಡೇ ಮಾಡ್ತೀನಿ ವರಮಹಾಲಕ್ಷ್ಮಿ ಹಬ್ಬನ, ಹಾಗಾಗಿ ಮಾಡಲೇಬೇಕು ಅಂತ ಹೇಳ್ಬಿಟ್ಟು ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡೆ. ಇಟ್ಕೊಂಡ ತಕ್ಷಣ ನಮ್ಮ ಮನೆಯವರು ಬಾ ಹೋಗೋಣ ಅಂತಂದು ಕರ್ಕೊಂಡು ಹೋದರು. ಯಾಕಂದ್ರೆ ಸ್ಯಾಲ್ರಿ ನಮಗೆ ಅರ್ಧ ಹಾಕಿದ್ರು, ಮನೆ ಬಾಡಿಗೆ ಅದನ್ನೆಲ್ಲ ಕೊಟ್ಬಿಟ್ವಿ, ಅದೆಲ್ಲ ಖಾಲಿ ಆಯಿತು ಅರ್ಧ ಸ್ಯಾಲ್ರಿ ಕೊಟ್ಟ ಮೇಲೆ. ಇವಾಗ ಹಬ್ಬ ಮಾಡೋಕ್ಕಂತೂ ದುಡ್ಡು ಬೇಕೇ ಬೇಕಲ್ವ. ವರಮಹಾಲಕ್ಷ್ಮಿ ಹಬ್ಬ ಮಾಡೋದಂದ್ರೇನು ಸಾಮಾನ್ಯ ಅಲ್ಲ. ಅಟ್ಲೀಸ್ಟ್ ನಾವು ಸಿಂಪಲ್ಲಾಗಿ ಮಾಡ್ತೀವಂದ್ರೂ ನಮ್ಗೆ ಅಷ್ಟು ದುಡ್ಡು ಬೇಕಾಗುತ್ತೆ. ಹಾಗಾಗಿ ಬಂದ ತಕ್ಷಣ ಹೋಗೋಣ ಅಂತ ಹೇಳ್ಬಿಟ್ಟು ನಮ್ಮ ಮನೆಯವ್ರು ಹೇಳಿದರು. ಹಾಗಾಗಿ ನಾನು ಅದನ್ನೆಲ್ಲ ಕ್ಲೀನ್ ಮಾಡಿ ಇಟ್ಕೊಂಡು ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೆ. 8 ಗಂಟೆಗೆ ಶಾಪಿಂಗ್ ಮಾಡಿಕೊಂಡು 10 ಗಂಟೆ ಅನ್ನೋದ್ರೊಳಗೆ ಮನೆಗೆ ಬಂದೆ. ಅಂದರೆ ಏನಪ್ಪ ಅಂದರೆ ಅಲ್ಲೇ ಮಾರ್ಕೆಟ್ ಒಳಗನೆ ಏನೇನು ಸಿಗುತ್ತೆ ಎಲ್ಲದನ್ನು ಒಂದೇ ಕಡೆನೇ ತೊಗೊಂಬಂದ್ಬಿಟ್ಟೆ. ಕೆಲವೊಬ್ಬರೆಲ್ಲ 15 ದಿವ್ಸದ ಮುಂಚೆ, ತಿಂಗಳದ ಮುಂಚೆನೇ ಎಲ್ಲ ತೊಗೊಂಬಂದು ಇಟ್ಕೊಂಡು ಹಬ್ಬ ಮಾಡ್ತಾರೆ. ಎಲ್ಲರದು ಮನೆ ಪರಿಸ್ಥಿತಿ ಒಂದೇ ಥರ ಇರಲ್ಲ ನೋಡಿರಿ. ಹೆಂಗಿರೋದು ಹೆಂಗೆ ಬರುತ್ತೆ ಹಂಗೆ ಅಡ್ಜಸ್ಟ್ ಮಾಡಿಕೊಂಡು ಹೋಗ್ಬೇಕಾಗತ್ತೆ. ಹಾಗಾಗಿ ನಾನೇನು ಟೆನ್ಷನ್ ಮಾಡ್ಕೊಳಕ್ಕೆ ಹೋಗಲಿಲ್ಲ. ಬಂದಾಗ ಮಾಡಿದ್ರೆ ಆಯ್ತು ಬಿಡು, ಆಕಿ ವರಮಹಾಲಕ್ಷ್ಮಿ ನಮ್ಗೆ ಆಶೀರ್ವಾದ ಮಾಡಿದ್ರೆ ನಮ್ಗೆ ನಮ್ಮ ಕಡೆಯಿಂದ ಸೇವೆ ತೊಗೋಬೇಕಂದ್ರೆ ತೊಗೊಂಡ ತೊಗೊತಾಳೆ ಅಂತ ಹೇಳಿಬಿಟ್ಟು ನಾನೇನು ಟೆನ್ಷನ್ ಮಾಡ್ಕೊಂಡಿದ್ದಿಲ್ಲ. ಹಾಗೇ ಆಗುತ್ತಾ ಅನ್ನೋದು ನನಗೂ ಕೂಡ ಭರವಸೆ ಇತ್ತು. ಹಾಗಾಗಿ ಲೇಟಾಗಿ ಅವತ್ತೇ ಶಾಪಿಂಗ್ ಮಾಡಿ ಅವತ್ತೇ ಎಲ್ಲ ಪ್ರಿಪ್ರೇಷನ್ ಮಾಡಿಕೊಂಡು ಮರುದಿನ ಅಂತೂ ನೆಮ್ಮದಿಯಾಗಿ ಖುಷಿ ಖುಷಿಯಾಗಿ ಪೂಜೆನ ಮಾಡಿದ್ವಿ ಫ್ರೆಂಡ್ಸು. ತುಂಬ ಖುಷಿ ಆಯಿತು ವರಮಹಾಲಕ್ಷ್ಮಿ ಪೂಜೆ ಮಾಡಿ. ಒಂದು 2 ವರ್ಷದಿಂದ ನಾವು ವರಮಹಾಲಕ್ಷ್ಮಿ ಪೂಜೆ ಮಾಡಿರಲಿಲ್ಲ. ಯಾಕಂದ್ರೆ ಒಂದು ಈ ಕೆಳಗಡೆ ಮನೆಗೆ ಇದು ನೋಡಿರಿ, ಅಲ್ಲೇ ನಮ್ಮ ಮಾವ ತೀರ್ಕೊಂಡ್ರು. ಆಮೇಲೆ ಒಂದು ವರ್ಷ, ಆಮೇಲೆ ಒಂದು ವರ್ಷ ನಮ್ಮ ಮೈದುನ ತೀರ್ಕೊಂಡ್ರು. ಹಾಗಾಗಿ ಯಾವುದೇ ಹಬ್ಬ ಮಾಡೋಕ್ಕಾಗಿರಲಿಲ್ಲ. ಹಾಗಾಗಿ ಈ ವರ್ಷ ಮಾಡ್ತಾಯಿದ್ದೀನಿ ವರಮಹಾಲಕ್ಷ್ಮಿ ಹಬ್ಬ. ಮತ್ತು ನನಗಂತೂ ಈ ಥರ ಪೂಜೆ ಮಾಡೋದಂದ್ರೆ ಭಾಳ ಇಷ್ಟ ಆಗುತ್ತೆ, ಹಾಗಾಗಿ ಮಾಡ್ತೀನಿ. ನಾನು ಎಷ್ಟು ತಿಳ್ಕೊಂಡಿದ್ದೀನೋ, ಎಷ್ಟು ನನ್ನ ಕೈಲಿ ಸಾಧ್ಯ ಆಗುತ್ತೋ ಅಷ್ಟು ನಾನು ಶ್ರಮಪಟ್ಟು ಪೂಜೆನ ಮಾಡೋಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ನಮ್ಮ ಕಡೆ ಎಲ್ಲ ಈ ಥರ ಲಕ್ಷ್ಮಿ ಕುಂದರ್ಸಿ ವರಮಹಾಲಕ್ಷ್ಮಿ ಹಬ್ಬನ ಮಾಡೋಂಗಿಲ್ಲ, ಮಾಡ್ತಾರೆ. ಶ್ರಾವಣ ಮಾಸ ಅಂದರೆ ತುಂಬ ಗ್ರ್ಯಾಂಡಾಗಿ, ಅಂದರೆ ಸಿಂಪಲ್ಲಾಗಿ ನಮ್ಮ ಹಳ್ಳಿ ಕಡೆಗಳಲ್ಲಿ ಲಕ್ಷ್ಮಿನ ಕುಂದರ್ಸ್ಬಿಟ್ಟು ವಾರ ವಾರ ಏನಪ್ಪ ಅಂದರೆ ಶುಕ್ರಗೌರಿ ಪೂಜೆ ಮಾಡ್ತಾರೆ. ಈ ಕಡೆ ವರಮಹಾಲಕ್ಷ್ಮಿ ಹಬ್ಬ ಅಂದರೆ ತುಂಬ ಗ್ರ್ಯಾಂಡಾಗಿ ಮಾಡ್ತಾರೆ. ಹಾಗಾಗಿ ನಾವು ಇಲ್ಲಿಗೆ ಬಂದು ಆಲ್ರೆಡಿ 10-15 ವರ್ಷ ಆಯಿತು. ನಾವು ಕೂಡ ಇಲ್ಲಿಯವರೇ ಆಗಿದ್ದೀವಿ ಈಗ ಆಲ್ರೆಡಿ. ಮತ್ತು ಇಲ್ಲಿ ಏನು ಹಬ್ಬಗಳನ್ನ ಮಾಡ್ತಾರೆ, ಕೆಲವೊಂದಿಷ್ಟು ನಾವು ಮಾಡುವಂಥ ಹಬ್ಬಗಳನ್ನ ನಾವು ಕೂಡ ಮಾಡ್ತೀವಿ. ವರಮಹಾಲಕ್ಷ್ಮಿ ಸೇವೆ ಮಾಡೋದ್ರಿಂದ ನಮ್ಗೆ ಆಕಿ ಒಳ್ಳೇದು ಮಾಡೇ ಮಾಡ್ತಾಳೆ. ನಮಗೂ ನಾನು ಕೂಡ ಮಾಡಿದಷ್ಟು ನನಗೆ ಅದು ಅನುಭವ ಆಗೈತಿ. ಒಳ್ಳೇದು ಮಾಡ್ತಾನೇ ಇದ್ದಾಳೆ. ಆ ದೇವ್ರಿಗೆ ನಾನು thanks ಹೇಳ್ತೀನಿ ಒಳ್ಳೇದು ಮಾಡಿದ್ದಕ್ಕೆ. ನೋಡ್ಬೋದು ಈಗ ಪೂಜೆಗೆ ಅಂದರೆ ನಾನು ಬರೀ ಹಸಿ ಹಾಲು ಸಕ್ಕರೆನ ನೈವೇದ್ಯಕ್ಕೆ ಇಟ್ಟು ಹಣ್ಣು ಹಂಪ್ಲ ಎಲ್ಲನೂ ಇಟ್ಟು ಪೂಜೆ ಮಾಡ್ತಾಯಿದ್ದೀನಿ. ಇನ್ನೂ ನಾನು ಅಡುಗೆನ ಮಾಡಿಲ್ಲ. ಹಾಗಾಗಿ ಕೆಲವೊಬ್ಬರು ರಾತ್ರಿನೇ ಎಲ್ಲ ಅಡುಗೆ ಮಾಡಿಟ್ಕೊಂಡು ಬೆಳಿಗ್ಗೆ ಎದ್ದ ತಕ್ಷಣ ಪೂಜೆ ಮಾಡಿ ನೈವೇದ್ಯ ಹಿಡಿತಾರೆ. ಬಟ್ ನಾನು ಆ ಥರ ಯಾವತ್ತೂ ಮಾಡೋದಿಲ್ಲ. ಬೆಳಿಗ್ಗೆ ಪೂಜೆ ಮುಗಿಸ್ಕೊತೀನಿ ಫಸ್ಟು. ಮನೇಲಿ ಏನಿರುತ್ತೋ ಹಣ್ಣು ಹಾಲು ಇದನ್ನೆಲ್ಲ ನೈವೇದ್ಯಕ್ಕಿಟ್ಟು ಆಮೇಲೆ ನಾನು ನಾಷ್ಟ ಗೀಷ್ಟ ಮಾಡಿ ನೈವೇದ್ಯ ಮಾಡಿ ಮತ್ತೆ ಸಾಯಂಕಾಲ ಅನ್ನೋದ್ರೊಳಗೆ ಎಲ್ಲ ಅಡುಗೆ ರೆಡಿ ಆಗುತ್ತೆ. ಸಾಯಂಕಾಲನೂ ಕೂಡ ಕೈಕಾಲು ಮುಖ ತೊಳೆದು ಪೂಜೆ ಮಾಡಿ ನೈವೇದ್ಯನ ಹಿಡಿತೀನಿ ಫ್ರೆಂಡ್ಸು. ಪ್ರತಿ ಸಲನೂ ಇದೇ ರೀತಿಯೇ ಮಾಡ್ಕೊಂಬರ್ತೀನಿ ನಾನು. ಇವಾಗ ನೋಡ್ಬೋದು ಕರ್ಪೂರದ ಆರತಿ ಮಾಡ್ತಾಯಿದ್ದೆ. ಹೊಸ್ಲಿ ಮೇಲೆ ನಾನು ರಂಗೋಲಿ ಹಾಕಿದ್ದೀನಲ್ಲ, ಆ ಸೀರೆ ತಾಕಿ ರಂಗೋಲಿ ಎಲ್ಲ ಹಾಳಾಗಿಬಿಡುತ್ತೆ ಗಂಟೆ ಬಾರಿಸ್ಕೊಂತ ಹೊರಗಡೆ ಬಂದಾಗ. ಅದಕ್ಕೆ ನಮ್ಮ ಮನೆಯವ್ರಿಗೆ ನೀವು ಬಾರಿಸಿ ಬರ್ರಿ ಗಂಟಿನ, ನಾನು ಬೆಳಗ್ತೀನಿ ಅಂತ ಹೇಳ್ಬಿಟ್ಟು ಅವರಿಗೆ ಗಂಟೆ ಬಾರ್ಸಕ್ಕೆ ಹಚ್ಚೀನಿ. ನಮಿತ ತಮಾಷೆ ಮಾಡ್ತಾಯಿದ್ಲು ಆ ಟೈಮಲ್ಲಿ. ವಾಯ್ಸ್ ರಿಕಾರ್ಡ್ ಮಾಡ್ತಾಯಿದ್ದೀನಿ, ಯಾಕಂದ್ರೆ ಫುಲ್ ಸಾಂಗ್ ಹಾಕಿಬಿಟ್ಟಿವಿ, ಲಕ್ಷ್ಮಿ ಸಾಂಗ್ ಫುಲ್ಲು. ಹಾಗಾಗಿ ಕಾಪಿರೈಟ್ ಬರಬಾರ್ದಲ್ಲ ಅಂತ ಹೇಳ್ಬಿಟ್ಟು ನಾನು ವಾಯ್ಸ್ ರೆಕಾರ್ಡ್ ಕೊಡ್ತಾಯಿದ್ದೀನಿ ಫ್ರೆಂಡ್ಸು. ಸಿಂಪಲ್ಲಾಗಿ ನಮಗಂತೂ ಖುಷಿ ಆಯಿತು, ಚೆನ್ನಾಗಾಯಿತು ಹಬ್ಬ. ನೋಡ್ಬೋದು ಅಲ್ಲಿ ನಾನು ದೇವ್ರ ಮನೆಯಲ್ಲೂ ಕೂಡ ಲಕ್ಷ್ಮಿನ ಕುಂದರ್ಸ್ತೀನಿ. ಕಳಶ ಇಡೋ ಪದ್ಧತಿ ಐತಿ ನಮ್ಮ ಮನೆಯಲ್ಲಿ. ಹಂಗಾಗಿ ನಾನು ಅಮಾವಾಸ್ಯೆಗೆ ಒಂದ್ಸಲ ಲಕ್ಷ್ಮೀ ಕುಂದರ್ಸಿ ಕಾಯಿನ ಹೊಡಿತೀನಲ್ಲ, ಅದನ್ನು ಹಾಗೆ ಮನೆ ದೇವರದು. ಹಾಗಾಗಿ ನಾನು ಮನೆ ದೇವ್ರಿಗೂ ಕೂಡ ಕಳಶ ಇಟ್ಟು ಪೂಜೆ ಮಾಡಿರ್ತೀನಿ. ಕೆಲವೊಬ್ರು ಮನೇಲಿ ಒಂದೇ ಕಳಶ ವರಮಹಾಲಕ್ಷ್ಮಿನೂ ಅದನ್ನೇ ಮಾಡಿರ್ತಾರೆ, ಮತ್ತು ಮನೆ ದೇವ್ರ ಪೂಜೆನೂ ಅದನ್ನೇ ಮಾಡಿರ್ತಾರೆ. ನಮ್ದು ಹಾಗಿಲ್ಲ. ಮತ್ತು ನಾನು ಒಂದೊಂದು ಸಲ ಕನ್ಫ್ಯೂಷನ್ ಮಾಡ್ಕೊಂಬಿಟ್ಟಿದ್ದೆ, ದೇವ್ರ ಮನೆ ಕಳಶನ ತೆಗೆದ್ಬಿಟ್ಟು ವರಮಹಾಲಕ್ಷ್ಮಿನ ಕುಂದ್ರಿಸ್ಬಾರ್ದು. ಹಂಗಾಗಿ ದೇವ್ರ ಮನೆ ಕಳಶನ ದೇವ್ರ ಮನೆಯಲ್ಲೇ ಇಟ್ಟು ಸಪ್ರೇಟಾಗಿ ವರಮಹಾಲಕ್ಷ್ಮಿನ ಕುಂದರ್ಸಿ ಪೂಜೆ ಮಾಡಿದ್ದೀನಿ. ಒಂದು ಫಸ್ಟಿಗೆಲ್ಲ ಕನ್ಫ್ಯೂಷನ್ ಆಕ್ಕಿತ್ತು ನನಗೆ, ಅದೇ ನಾನು ತಿಂಗಳ ಇಡ್ತೀನಲ್ಲ ಲಕ್ಷ್ಮೀ ಕಳಸ, ಅದರಲ್ಲೇ ವರಮಹಾಲಕ್ಷ್ಮಿ ಪೂಜೆ ಮಾಡಿಬಿಡ್ತಿದ್ದೆ. ಬಟ್ ಆ ಥರ ಮಾಡಬಾರ್ದು, ಅದನ್ನು ಸಪ್ರೇಟ್ ಮಾಡಬೇಕು, ಇದನ್ನು ಸಪ್ರೇಟ್ ಮಾಡಬೇಕು ಅಂತ ತಿಳ್ಕೊಂಡೆ. ತಿಳ್ಕೊಂಡ್ಮೇಲೆ ಇವಾಗ ಕರೆಕ್ಟಾಗಿ ಮಾಡ್ತಾಯಿದ್ದೀನಿ. ನೋಡ್ಬೋದು, ಕಾಯಿ ಹೊಡಿತಾ ಇದ್ದೀನಿ ಫ್ರೆಂಡ್ಸ್. ವಿಡಿಯೋನ ಜಾಸ್ತಿ ಮಾಡ್ಕೊಂಡಿಲ್ಲ, ಸ್ವಲ್ಪ ಮಾಡ್ಕೊಂಡಿನಿ. ಎಲ್ಲನೂ ಮಾಡ್ಕೊಂಡಿದ್ರೂ ಚೆನ್ನಾಗಿ ದೊಡ್ಡ ವಿಡಿಯೋ ಆಗ್ತಿತ್ತು. ಬಟ್ ನಾನು ಅಡುಗೆ ಮಾಡೋ ಗದ್ದಲದಲ್ಲಿ ಬಿದ್ದುಬಿಟ್ಟೆ. ನಮಿತಾ ನಮ್ಮ ತಂಗಿ ಬಂದಿದ್ಲು, ಆಕೆ ಮಕ್ಕಳು ನೋಡ್ಕೊಳೋದು, ಆಕೆ ಮತ್ತು ಆಕಿನೂ ಖುಷಿ ಖುಷಿಯಾಗಿ ಆಟ ಆಡ್ಕೊಂಡು ಇದ್ಬಿಟ್ಲು. ವಿಡಿಯೋ ಮಾಡ್ಕೋಬೇಕನ್ನೋದೇ ಅದು ನಮ್ಗೆ ಲಕ್ಷ್ಯಕ್ಕೆ ಬರಲಿಲ್ಲ. ಹಾಗಾಗಿ ಸ್ವಲ್ಪನ ವಿಡಿಯೋ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ನೋಡ್ಬೋದು, ತೋರಿಸ್ತಾ ಇದ್ದೀನಿ ವರಮಹಾಲಕ್ಷ್ಮಿನ ಯಾವ ರೀತಿ ಕುಂದರ್ಸಿದ್ದೀನಿ ಸಿಂಪಲ್ಲಾಗಿ ಅಂತಂದು. ಕಾಯಿನ ಒಡೆದ್ಬಿಟ್ಟು ಕಾಯಿ ದೇವ್ರಿಗೆ ನೈವೇದ್ಯ ಹಿಡಿತಾ ಇದ್ದೀನಿ. ಅಲ್ಲಿನೂ ಕೂಡ ಒಂದು ಕಾಯಿ ಒಡೆದೆ, ಇಲ್ಲಿನೂ ಕೂಡ ವರಮಹಾಲಕ್ಷ್ಮಿಗೆ ಒಂದು ಕಾಯಿ ಒಡೆದ್ಬಿಟ್ಟಿದ್ದೀನಿ ನೋಡಿರಿ. ಎಲ್ಲ ಪೂಜೆ ಮುಗಿಸಿ ಸಹಸ್ರನಾಮಾವಳಿ ಓದಿದೆ. ಅದೇನೇ ಇಲ್ಲಾಂದರೂ ಒಂದು 10-15 ನಿಮಿಷನ ಹೆಚ್ಚಿಗೆನ ಆಗುತ್ತೆ ಫ್ರೆಂಡ್ಸ್ ಸಹಸ್ರನಾಮಾವಳಿ ಓದೋಕೆ. ಪ್ರತಿ ವರ್ಷವೂ ಮಾಡ್ತೀನಿ, ಅಷ್ಟೋತ್ತರಗಳನ್ನ ಓದ್ತಿದ್ದೆ. ಬಟ್ ಈ ಸಲ ನಾನು ಸಹಸ್ರನಾಮಾವಳಿನೂ ಕೂಡ ಓದಿ ಪೂಜೆನ ಮುಗಿಸಿದ್ದೀನಿ ನೋಡಿರಿ. ಎಷ್ಟು ಲಕ್ಷಣವಾಗಿ ಕಾಣಿಸುತ್ತೆ, ಸಿಂಪಲ್ಲಾಗಿ ಮಾಡಿದ್ರೂ ಕೂಡ ಅಷ್ಟೇ ಲಕ್ಷಣವಾಗಿ ಕಾಣಿಸ್ತೈತಿ. ನಮ್ಗೆ ಇಷ್ಟ ಆದರೆ ಸಾಕು, ಬೇರೆದವ್ರಿಗೆ ಇಷ್ಟ ಆಗುತ್ತೋ ಬಿಡುತ್ತೋ ಅದು ಸೆಕೆಂಡರಿ. ನಮಗೆ ಇಷ್ಟ ಆಗಬೇಕು, ನಾವು ಖುಷಿಯಾಗಿರಬೇಕು, ನಮಗೆ ತೃಪ್ತಿ ಆಗಬೇಕು. ಇವತ್ತಿನ ಪೂಜೆ ನಮಗೆ ತೃಪ್ತಿ ಆಗೈತಿ ಅಂದರೆ ಅದರಷ್ಟು ಖುಷಿ ಇನ್ಯಾವುದೂ ಇಲ್ಲ ಫ್ರೆಂಡ್ಸ್. ನೋಡ್ಬೋದು, ಇವಾಗೆಲ್ಲ ಪೂಜೆ ಮುಗೀತು. ಪೂಜೆ ಮುಗಿದ ಮೇಲೆ ನಾನು ದೇವ್ರದ ಸ್ತೋತ್ರನ ಹೇಳ್ತಾ ಇದ್ದೀನಿ. ನನಗೆ ಏನಪ್ಪ ಅಂದರೆ ಕಂಕಣ, ಅದು ನಮ್ಮ ಸೈಡೆಲ್ಲ ಕಂಕಣ ಮದುವೆಯಾಗ ಈ ಥರ ಎಲ್ಲ ಕಟ್ಕೊತಾರೆ. ನಾನು ಅದನ್ನೊಂದು ಮರ್ತುಬಿಟ್ಟೆ ಫ್ರೆಂಡ್ಸು. ವ್ರತದ ದಾರ ಅಂತ ಮಾಡ್ತಾರೆ, ಹೂ ಕಟ್ಟಿ ಅದಕ್ಕೆ ದಾರ ಸುತ್ತಿ ಕಟ್ತಾರೆ, ಅದನ್ನೊಂದು ಮರ್ತುಬಿಟ್ಟೆ. ಎಲ್ಲ ಅಕ್ಕಿ ಲಕ್ಷ್ಮಿ ಆಶೀರ್ವಾದ ಬಿಡು ಅಂತ ಹೇಳಿಬಿಟ್ಟು ನಾನು ಕೈ ಮುಗಿದ್ಬಿಟ್ಟೆ ಫ್ರೆಂಡ್ಸ್. ಆಮೇಲೆ ನೆನಪಾಯಿತು ನನಗೆ. ಈಗ ನೋಡ್ಬೋದು ಅಡುಗೆಗೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀವಿ. ಇವಾಗ ಟೈಮ್ ಬಂದು ಒಂದು 12:30 ಆಗಿತ್ತನ. ನಮ್ಮ ತಂಗಿಯರು ಬಂದರು. ಆಕಿ ಬಂದು ಆಕಿನೇ ಹೆಲ್ಪ್ ಮಾಡಿದ್ಲು ಅಡುಗೆಗೆ, ಹೆಚ್ಚಿಕೊಡೋದು, ಹಿಟ್ಟು ನಾದ್ಕೊಡೋದು ಅದನ್ನೆಲ್ಲ ಮಾಡಿದ್ಲು. ನಾನು ಬ್ಯಾಳೆ ಕುದಿಯೋಕ್ಕಿಟ್ಟಿದ್ದೆ. ಮತ್ತು ಸಾಂಬಾರಿಗೆ ಎಲ್ಲ ಹೆಚ್ಚಿಕೊಟ್ಟಿದ್ಲು ಆಲ್ರೆಡಿ. ನಾನು ಆಕಿ ಇಬ್ಬರು ಕುತ್ಕೊಂಡು ಆಕೆ ಎಲ್ಲ ಹೆಚ್ಚಾಕತ್ತಿದ್ಲು. ನಾನು ಬೆಳ್ಳುಳ್ಳಿ ಸುಲಿದು ಎಲ್ಲ ರೆಡಿ ಮಾಡಿದೆ. ಇಲ್ಲಿ ನೋಡ್ಬೋದು ಸಾಂಬಾರಿಗೆ ಮಸಾಲೆನ ರುಬ್ಕೊಳಕತ್ತಿದ್ದೆ ಹೋಳ್ಗೆ ಸಾರು ಮಾಡೋಕೆ. ಹೋಳ್ಗೆ ಸಾರಂತೂ ಮಸ್ತಾಗಿತ್ತು ಫ್ರೆಂಡ್ಸ್. ನೋಡ್ಬೋದು ಈರುಳ್ಳಿ ಮತ್ತು ಟೊಮೆಟೊ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ ಎಲ್ಲ ಹಾಕಿ ಫ್ರೈ ಮಾಡ್ತಾಯಿದ್ದೆ. ಹುಣಸೆ ಹಣ್ಣು ಜಾಸ್ತಿ ಹಾಕಿದರೆ ಯಾರಿಗೂ ಇಷ್ಟ ಆಗಲ್ಲ ನಮ್ಮ ಮನ್ಯಾಗ. ಹಾಗಾಗಿ ಕೇಳಾಕತ್ತಿದ್ದೆ ಹುಣಸೆ ಹಣ್ಣು ಹಾಕ್ಲೇ ಬೇಡ ಅಂತಂದು ನಮ್ಮ ತಂಗಿಗೆ. ಸೊ ಬ್ಯಾಡ ಬಿಡಿ ಅಕ್ಕ, ಹುಳಿ ಆದ್ರೆ ತಿನ್ನೋಕ್ಕಾಗಲ್ಲ ಅಂತ ಆಕಿನೂ ಅಂದ್ಲು. 2 ಟೊಮೆಟೊ ಹಾಕಿದ್ನೆ, ಹಾಗಾಗಿ ಜಾಸ್ತಿ ಹುಳಿ ಆದ್ರೆ ಇಷ್ಟಪಡೋಂಗಿಲ್ಲ. ಹಾಗಾಗಿ ಒಂದು ಚೂರೇ ಚೂರು ಹಾಕಿ ಮಾಡ್ತೀನಿ ತಗೋ, ಹುಣ್ಸೆ ಹುಳಿ ಹಾಕಿದ್ರೆ ಇನ್ನೂ ಚಲೋ ಆಕೈತಿ, ಬಟ್ ಜಾಸ್ತಿ ಆಗಬಾರ್ದು ಅಂತ ಹೇಳ್ಬಿಟ್ಟು ಸ್ವಲ್ಪ ಹಾಕಿ ಮಾಡ್ತಾಯಿದ್ದೆ. ನೋಡ್ಬೋದು ನಮಿತ ಮಾಡಿದಾಳೆ ಇದನ್ನು ಲಾಸ್ಟಿಗೆ ವೀಡಿಯೋನ. ನಾನು ಅಡುಗೆ ಮಾಡ್ತಾಯಿದ್ನಲ್ಲ, ಆವಾಗ ಇದನ್ನು ಪೂರ್ತಿ ಈ ಥರ ವಿಡಿಯೋ ಮಾಡ್ಕೊಂಡಾಳ ಫ್ರೆಂಡ್ಸ್. ನೋಡ್ಬೋದು ಯಾವ ರೀತಿ ಆಗೈತಿ ಲಕ್ಷ್ಮೀ ಪೂಜೆ ಅಂತ ತಿಳಿಸ್ರಿ. ಆಮೇಲೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಾನು ಏನೋ ಒಂದು ಬೆಳ್ಳಿ ಐಟಮ್ ತೊಗೊಂಡೀನಿ. ನೆಕ್ಸ್ಟ್ ವ್ಲಾಗಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಫ್ರೆಂಡ್ಸ್. ಇವತ್ತಿನ ವ್ಲಾಗಲ್ಲಿ ಶೇರ್ ಮಾಡ್ಕೊಳಕ್ಕಾಗಲಿಲ್ಲ, ಯಾಕಂದ್ರೆ ಪೂಜೆ ಮಾಡಿದ್ದೀನಿ ಅದನ್ನು ಇಟ್ಬಿಟ್ಟು. ಹಾಗಾಗಿ ಅದನ್ನು ತೋರಿಸಿದ್ರೆ ನಾನು ಈಗ ಪೂಜೆನ ಇದನ್ನು ಏನಂದರೆ ಕೆಡಿಸ್ದಂಗೆ ಆಗುತ್ತೆ. ದೇವ್ರ ಮುಂದಿಟ್ಟು ಅದನ್ನು ಪೂಜೆ ಮಾಡಿದ್ದೀನಿ. ಹಾಗಾಗಿ ನಾನು ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಅದನ್ನು ಶೇರ್ ಮಾಡ್ಕೊತೀನಿ. ಅದನ್ನು ತೊಗೋಬೇಕಂತ ಹೇಳಿಬಿಟ್ಟು 2 ವರ್ಷದಿಂದ ಚೂರು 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 ದುಡ್ಡು ಸೇವ್ ಮಾಡಿ ಇಟ್ಟಿದ್ದೆ. ಹಾಗಾಗಿ ಈ ವರ್ಷ ಅದನ್ನು ಎಷ್ಟೊತ್ತಿದ್ರೂ ತೊಗೊಳ್ಳೇಬೇಕು ಅಂತ ಹೇಳಿಬಿಟ್ಟು ಲೇಟಾಗಿ ಹೋದ್ರೂ ನನಗೇನು ಬೇಕು, ನಾ ಏನು ತೊಗೋಬೇಕು ಅಂದ್ಕೊಂಡಿದ್ದೆ ನೋಡಿರಿ, ಅದನ್ನೆಲ್ಲ ತೊಗೊಂಬಂದು ಪೂಜೆ ಮಾಡಿದ್ದೀನಿ. ಖುಷಿ ಆಯಿತು ಫ್ರೆಂಡ್ಸ್. ಅದನ್ನು ನಾನು ನೆಕ್ಸ್ಟ್ ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಫ್ರೆಂಡ್ಸ್. ಏನಲ್ಲ, ಒಂದು ಚಿಕ್ಕದು ಏನೋ ಒಂದು ತೊಗೊಂಡಿದ್ದೀನಿ ಬೆಳ್ಳಿ ಐಟಮ್ ದೇವ್ರ ಪೂಜೆಗಂತನ ತೋರಿಸ್ತೀನಿ ಫ್ರೆಂಡ್ಸ್. ಏನಂತ ಗೆಸ್ ಮಾಡಿ ಕಮೆಂಟ್ ಮಾಡಿ ಫ್ರೆಂಡ್ಸ್. ಇವತ್ತಿನ ವ್ಲಾಗು ಇಷ್ಟೇ ಫ್ರೆಂಡ್ಸು. ನಿಮ್ಗೆ ಏನಾದರೂ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡೋದನ್ನು ಮರಿಬೇಡಿ. Thanks for watching. ಎಲ್ರಿಗೂ ಧನ್ಯವಾದಗಳು.